Hello friends, welcome to my YouTube channel. ನಾನಿವತ್ತು ಮಾಮೂಲಿ ದೋಸೆ ಹಿಟ್ಟಿನಿಂದ ಹೇಗೆ ಮಸಾಲೆ ದೋಸೆ ಮಾಡೋದಂತೇಳ್ಬಿಟ್ಟು ತೋರಿಸ್ಕೊಡ್ತಿದ್ದೇನೆ. ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಅಕ್ಕಿ ತಗೊಳ್ಬೇಕು, ಎಷ್ಟು ಪ್ರಮಾಣದಲ್ಲಿ ಉದ್ದಿನಬೇಳೆ ತಗೊಳ್ಬೇಕು, ಮತ್ತು ಬೇರೆ ಎಲ್ಲ ಯಾವ ಸಾಮಗ್ರಿ ತಗೊಳ್ಬೇಕು, ಹೇಗೆ ರುಬ್ಬಬೇಕು ಅಂತೇಳ್ಬಿಟ್ಟು ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಮಸಾಲೆ ದೋಸೆಯದ್ದು. ಇದಕ್ಕೆ ನಾನು ನಾಲ್ಕು ಕಪ್ಪಿನಷ್ಟು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಮತ್ತು ಒಂದೂವರೆ ಕಪ್ಪಿನಷ್ಟನ್ನು ಕಪ್ಪಿನಷ್ಟು ಉದ್ದಿನಬೇಳೆಯನ್ನು ತಗೊಳ್ಳಿದ್ದೇನೆ. ನಾನಿಲ್ಲಿ ಇಡೀ ಉದ್ದನ್ನು ತಗೊಳ್ಳಿದ್ದೇನೆ. ಮತ್ತು ಒಂದೂವರೆ ಸ್ಪೂನಿನಷ್ಟು ಮೆಂತ್ಯಕಾಳನ್ನು ತಗೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ನೀರಾಕಿ ತೊಳೆಯಬೇಕು. ಇದನ್ನೊಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆಯಬೇಕು. ಈಗ ನಾನು ತೊಳೆದು ತಂದಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿ ಒಂದು ನಾಲ್ಕರಿಂದ ಐದು ಗಂಟೆ ಕಾಲ ನೆನೆಸಿಡಬೇಕು. ಈಗ ನಾನು ಇದನ್ನು ನೆನೆಸಿಡ್ತೇನೆ. ಮತ್ತೊಂದು ಕಪ್ಪಿನಲ್ಲಿ ನಾನು ಇಲ್ಲಿ ಅವಲಕ್ಕಿ ತಗೊಂಡಿದ್ದೇನೆ, ಪೇಪರ್ ಅವಲಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ನೀರು ಹಾಕಿ ಇಡ್ತೇನೆ ನಾನು. ಈಗ ನಾಲ್ಕರಿಂದ ಐದು ಗಂಟೆ ಆಗಿದೆ, ನಾನು ಐದು ಗಂಟೆ ಆಗಿದೆ. ಈಗ ಅಕ್ಕಿ ನೆಂದಿದೆ. ಈಗ ನಾನು ಇದರ ನೀರನ್ನು ಬಸಿದು ತರ್ತೇನೆ. ಈಗ ನೀರು ಬಸಿದ್ದೇನೆ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಈಗ ನಾನು ನೆನೆಸಿಟ್ಟಂಥ ಅವಲಕ್ಕಿಯನ್ನು ಹಾಕಬೇಕು. ನೆಕ್ಸ್ಟ್ ನಾವು ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನೆಲ್ಲ ಹಾಕಬೇಕು. ಈಗ ಸ್ವಲ್ಪ ನೀರು ಹಾಕಬೇಕು. ನೀರು ನೋಡಿ ನಾನು ಸ್ವಲ್ಪನೇ ಹಾಕ್ತಿದ್ದೇನೆ. ಇಷ್ಟು ನೀರು ಹಾಕಿದರೆ ಸಾಕು. ಹೀಗೆ ಗಟ್ಟಿಯಾಗಿ ರುಬ್ಬಬೇಕು. ನೀರು ಮಾಡಿ ರುಬ್ಬಾರ್ದು, ಗಟ್ಟಿಯಾಗಿ ರುಬ್ಬಬೇಕು. ಈಗ ಇನ್ನೊಂದು ಸಲ ಸಹ ಎಲ್ಲ ಉಳಿದದ್ದು ಅಕ್ಕಿಯನ್ನು ಸಹ ರುಬ್ಬಿ ತಂದಿದ್ದೇನೆ. ಎಲ್ಲವನ್ನು ಸಹ ಒಂದೇ ಪಾತ್ರೆಗೆ ಹಾಕ್ತಿದ್ದೇನೆ. ಈಗ ನೋಡಿ ಮಿಕ್ಸಿ ತೊಳೆದಂಥ ನೀರು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು ಈ ರೀತಿ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇದನ್ನು ಈಗ ಮುಚ್ಚಳ ಮುಚ್ಚಿ ನಾನು ರಾತ್ರಿಯೆಲ್ಲ ಮುಚ್ಚಳ ಮುಚ್ಚಿಟ್ಟಿದ್ದೇನೆ. ಈಗ ಬೆಳಗ್ಗೆ ಆಗಿದೆ. ಈಗ ಮುದುಗು ಬಂದಿದೆ ಹಿಟ್ಟು. ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ ಇದಕ್ಕೆ. ರುಚಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಇರಬೇಕು ಹಿಟ್ಟು, ತುಂಬ ನೀರಾಗಬಾರ್ದು. ನೀರಾದರೆ ಆಗಲ್ಲ, ಮಸಾಲೆ ದೋಸೆ ಮಾಡಲಿಕ್ಕಾಗಲ್ಲ. ಈಗ ನಾನು ಇದಕ್ಕೆ ಒಂದು ಚಟ್ನಿ ಮಾಡ್ತಿದ್ದೇನೆ. ಇದಕ್ಕೆ ನಾನು ತೆಂಗಿನಕಾಯಿ ತಗೊಳ್ತಿದ್ದೇನೆ ಮತ್ತು ಹಸಿಮೆಣಸಿನ್ಕಾಯಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಸಿಮೆಣಸಿನ್ಕಾಯಿ ತಗೊಳ್ಳಿ. ಎರಡು ಬೆಳ್ಳುಳ್ಳಿ ತಗೊಳ್ಳಿದ್ದೇನೆ ಮತ್ತು ಸ್ವಲ್ಪ ಶುಂಠಿ ತಗೊಂಡಿದ್ದೇನೆ, ಸ್ವಲ್ಪ ಕರಿಬೇವಿನ ಎಲೆ ತಗೊಂಡಿದ್ದೇನೆ ಮತ್ತು ಸ್ವಲ್ಪ ಹುಣಸೆ ಹುಳಿ ಮತ್ತು ಇದು ಕಡಲೆ ಪಪ್ಪು ತಗೊಂಡಿದ್ದೇನೆ ಮತ್ತು ಉಪ್ಪು ತಗೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಬೇಕು, ಹಾಕ್ಬಿಟ್ಟು ಈಗ ರುಬ್ಬಬೇಕು.
ಈಗ ರುಬ್ಬಿ ತಂದಿದ್ದೇನೆ ಇದನ್ನು. ಈಗ ಇದಕ್ಕೊಂದು ಕೆಂಪು ಚಟ್ನಿ ಮಾಡಬೇಕು. ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿಯನ್ನು ತಗೊಳ್ತಿದ್ದೇನೆ. ಅದಕ್ಕೆ ಮತ್ತೆ ನೀರಿನಲ್ಲಿ ನೆನೆಸಿಟ್ಟಂಥ ಕೆಂಪು ಮೆಣಸಿನ್ಕಾಯಿಯನ್ನು ತಗೊಂಡಿದ್ದೇನೆ, ಒಣಮೆಣಸಿನ್ಕಾಯಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಉಪ್ಪು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿ ತರಬೇಕು. ಈಗ ಸ್ವಲ್ಪ ನೀರು ಹಾಕಿದ್ದೇನೆ ಇದಕ್ಕೆ. ಈಗ ನೋಡಿ, ನಾನು ರುಬ್ಬಿ ತರ್ತಿದ್ದೇನೆ. ನೋಡಿ, ಈ ರೀತಿ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಬಿ ತರ್ತೇನೆ. ಈಗ ನೋಡಿ, ಈಗ ಇನ್ನೊಂದು ಸಲ ರುಬ್ ರುಬ್ಬಿಟ್ಟು ತಂದಿದ್ದೇನೆ. ಈ ರೀ ಈ ರೀತಿ ಪೇಸ್ಟ್ ಆದರೆ ಸಾಕು. ಈಗ ಒಂದು ಪಾತ್ರೆಯನ್ನು ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಬೇಕು. ಈಗ ನಾನು ಆಲೂಗಡ್ಡೆ ಪಲ್ಯ ಮಾಡ್ತಿದ್ದೇನೆ. ಅದಕ್ಕೆ ಕರಿಬೇವಿನ ಎಲೆಯನ್ನು ಹಾಕ್ತಿದ್ದೇನೆ ಮತ್ತು ಸ್ವಲ್ಪ ಶುಂಠಿ ಹಾಕ್ತಿದ್ದೇನೆ, ಸ್ವಲ್ಪ ಹಸಿಮೆಣಸಿನ್ಕಾಯಿಯನ್ನು ಸಹ ಹಾಕ್ತಿದ್ದೇನೆ. ಇದನ್ನೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನಾನು ಈರುಳ್ಳಿ ತಗೊಂಡಿದ್ದೇನೆ ಒಂದೆರಡು ಮೀಡಿಯಮ್ ಸೈಜದ್ದು, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಬೇಗ ಫ್ರೈ ಆಗುತ್ತೆ. ಈಗ ಸ್ವಲ್ಪ ಅರಿಶಿನ ಹಾಕಬೇಕು. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನಾನು ಬೇಯಿಸಿದಂಥ ಆಲೂಗಡ್ಡೆಯನ್ನು ಹಾಕ್ತಿದ್ದೇನೆ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೇನೆ. ಇದನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈಗ ನಾನು ದೋಸೆ ಮಾಡ್ತಾ ಇದ್ದೇನೆ. ನೋಡಿ, ಈಗ ನೀರು ಚಿಮುಕಿಸ್ಬಿಟ್ಟು ದೋಸೆ ಹಿಟ್ಟು ಹಾಕಬೇಕು. ನೋಡಿ, ಈ ರೀತಿಯಾಗಿ ದೋಸೆ ಹಾಕಬೇಕು. ಈಗ ಇದಕ್ಕೆ ನಾನು ತುಪ್ಪ ಹಾಕ್ತಿದ್ದೇನೆ. ಅರ್ಧ ಬೇಯುವಾಗ ತುಪ್ಪ ಹಾಕಿ ಇದಕ್ಕೆ. ನೋಡಿ, ಇದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದಕ್ಕೆ ಕೆಂಪು ಚಟ್ನಿ ಹಾಕಬೇಕು. ಇದನ್ನೆಲ್ಲ ಸ್ಪ್ರೆಡ್ ಮಾಡಬೇಕು ಚೆನ್ನಾಗಿ. ನೋಡಿ, ನಾನಿಲ್ಲಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಇದು ಅದರಲ್ಲೇ ಬೇಯಬೇಕು, ಕೆಂಪು ಚಟ್ನಿಯಲ್ಲೇ ಬೇಯಿಸಬೇಕು ನಾವು. ಆಗ ಚೆನ್ನಾಗಿರುತ್ತೆ ಟೇಸ್ಟ್. ಈಗ ನಾನು ಆಲೂಗಡ್ಡೆ ಪಲ್ಯವನ್ನು ಸಹ ಹಾಕ್ತಿದ್ದೇನೆ.
ಈಗ ನೋಡಿ, ಮಸಾಲ ದೋಸೆ ರೆಡಿಯಾಗಿದೆ. ನಾನೀಗ ಇದನ್ನು ಮಡಚ್ತಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈಗ ಮಸಾಲ ದೋಸೆ ರೆಡಿಯಾಗಿದೆ. Thank you.